ಓಂ sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ Saitrilokeshu ಚಾನೆಲ್ನ ವೀಕ್ಷಿಸ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವೀಕ್ಷಕರೇ, saibaba ಎಂದಿಗೂ ಜೀವಂತವಾಗಿದ್ದಾರೆ ಎಂಬ ಪುಸ್ತಕದಿಂದ ಬಾಬಾ ಒಂದು ಕೆಂಪು ಗುಲಾಬಿಯೊಂದಿಗೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ದಯವಿಟ್ಟು ಹೇಳಿ ಎಂಬ ಲೀಲೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ part 1 ವಿಡಿಯೋನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ನೋಡಬೇಕು ದಯವಿಟ್ಟು ಆ part 1 ವಿಡಿಯೋ ಮುಂದುವರೆದ ಭಾಗ ಇದು. ಹಾಗಾಗಿ part 1 ವಿಡಿಯೋ ನೋಡಿಬಿಟ್ಟು ಈ part 2 ವಿಡಿಯೋನ ನೋಡಿ, ಆಗ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಬನ್ನಿ ವೀಕ್ಷಕರೇ, ಮುಂದುವರೆದ ಭಾಗವನ್ನು ನೋಡೋಣ. ಸೆಕ್ಯೂರಿಟಿಯವರು ಸುಮ್ಮನೆ ಇದ್ದರು. ನಾನು ಬಾಬಾ ಮುಂದೆ ಕುಳಿತು ಪ್ರೇಮಾಶ್ರುವನ್ನು ಹರಿಸಿದೆ, ಅಂದರೆ ಕಣ್ಣೀರು ಹರಿಸಿದೆ. ಆ ಕಣ್ಣೀರುಗಳು ಪ್ರೀತಿಯ ಕಣ್ಣೀರುಗಳಾಗಿದ್ದವು, ಗೌರವದ ಕಣ್ಣೀರುಗಳಾಗಿದ್ದವು, ಮತ್ತು ದೂರವಾಗುವ ಕಣ್ಣೀರುಗಳಾಗಿದ್ದವು. ಎಲ್ಲವೂ ಏಕಕಾಲದಲ್ಲಿ ಹರಿಯುತ್ತಿದ್ದವು. ನಾನು shirdi ಬಿಡಬೇಕಾಗಿದ್ದ ಕ್ಷಣಗಳನ್ನು ಸದಾ ತಿರಸ್ಕರಿಸುತ್ತಿದ್ದೆ, ದ್ವೇಷಿಸುತ್ತಿದ್ದೆ. ನನಗಂತೂ ಯಾರೋ ನನ್ನನ್ನೇ ಅರ್ಥ ಮಾಡುತ್ತಿದ್ದಾರೆ, ತಂದೆಯಿಂದ ದೂರವಾಗಿಸುತ್ತಿದ್ದಾರೆ ಎನ್ನಿಸುತ್ತಿತ್ತು. ಆದರೂ ವಾಪಸ್ಸು ಹೋಗಲೇಬೇಕು. ಹಾಗಾಗಿ ಅವರ ದಿವ್ಯಾಕಾರವನ್ನು ನೋಡಿ ನನ್ನ ಇರುವಿನ ಪ್ರತಿ ಕ್ಷಣವನ್ನೂ ಹೀರಿಕೊಂಡು ನಾನು ಹೊರಡಲು ಎದ್ದು ನಿಂತೆ. ನಾನು ಸಮಾಧಿಯತ್ತ ನಡೆದೆ, ಭಕ್ತಿಯಿಂದ ನಮಸ್ಕರಿಸಿದೆ ಮತ್ತು ನಿಂತೆ. ಆದರೆ ನನಗಿನ್ನೂ ನನ್ನನ್ನು ಕಳುಹಿಸುವ ಗುಲಾಬಿ ಸಿಕ್ಕಿರಲಿಲ್ಲ. ನಾನು ನಿಂತೆ, ಎದ್ದು ನಿಂತೆ. ಬಾಬಾಜಿ ಪಂಡಿತರಿಗೆ ಸೂಚನೆ ನೀಡಿ ತಮ್ಮ ಮಗಳಿಗೆ ಗುಲಾಬಿ ಕೊಡಿಸಬಹುದೆಂದು ಆಶಿಸಿದೆ. ಆದರೆ ಇಲ್ಲ, ಆಗಲಿಲ್ಲ. ನಾನು ಎಷ್ಟು ಹೊತ್ತು ನಿಂತಿರಲಾಗುತ್ತೆ? ಜೊತೆಗೆ ಯಾರನ್ನೂ ಕೇಳಲೇ ಬಾರದೆಂದು ನಿರ್ಧರಿಸಿದ್ದೆ. ಬಾಬಾ ನನ್ನನ್ನು ಪ್ರೀತಿಸಿದರೆ ಅವರು ತಾವಾಗೇ ನನಗೆ ಗುಲಾಬಿ ಹೂವನ್ನು ಕೊಡುತ್ತಾರೆ. ನಾನು ಅವರಿಗಾಗಿ ನಾನಾಗಿ ಗುಲಾಬಿಯನ್ನು ಕೊಂಡುಕೊಳ್ಳಲಿಲ್ಲವೇ? ನನ್ನ ಪ್ರೀತಿಯ ಭಾವವಾಗಿರಲಿಲ್ಲವೇ ಅದು? ಆದರೆ ನಾನು ಅಷ್ಟು ಹೊತ್ತು ಕಾದರೂ ಈಗ ನನಗೆ ಗುಲಾಬಿ ಸಿಕ್ಕಲಿಲ್ಲ. ನನಗೆ ಬಹಳ ಸಂಕಟವಾಗಲು ಆರಂಭವಾಯಿತು. ಬಾಬಾಗೆ ನನ್ನ ಮೇಲೆ ಏನಾದರೂ ಕೋಪವಿರಬಹುದೇ ಎನ್ನಿಸಿತು. ಅಥವಾ ಅವರಿಗೆ ನನ್ನ ಬಗ್ಗೆ ಪ್ರೀತಿ ತೋರಿಸುವ ಮನಸ್ಸೇ ಇಲ್ಲವೋ?
ಹಾಗೆ ಯೋಚಿಸುತ್ತಾ ನಾನು ಹಿಂದೆ ತಿರುಗಿ ನಡೆಯಲಾರಂಭಿಸಿದೆ. ನನ್ನ ಕಣ್ಣುಗಳಲ್ಲಿ ಇನ್ನೂ ಹೆಚ್ಚು ಕಣ್ಣೀರಿನ ಪ್ರವಾಹ ಆರಂಭವಾಯಿತು. ನಾನು ಒಳಕ್ಕೆ ಬಂದಿದ್ದ ಹಗ್ಗದತ್ತ ನಡೆಯಲಾರಂಭಿಸಿದೆ. ನನಗೆ ಯಾರೋ ಏನೋ ಕೊಡುತ್ತಿದ್ದಂತೆ ಎನಿಸಿತು. ಬಾಬಾ ಅವರತ್ತ ಸಾಗುತ್ತಿದ್ದ ಭಕ್ತನೊಬ್ಬ ನನ್ನನ್ನು ಕರೆಯುತ್ತಿದ್ದನು. ನಾನು ಅವನತ್ತ ನಡೆದೆ. ಅವನು ಮತ್ತೆ ನನ್ನನ್ನು ಅವನತ್ತ ಕರೆದನು. ಅವನು ನನ್ನನ್ನು ಮತ್ತೆ ಸಾಲಿನೊಂದಿಗೆ ಸೇರಿಸಿಕೊಳ್ಳಲು ಹೇಳಿ ತನ್ನ ಮುಂದೆ ನಿಲ್ಲಿಸಿಕೊಂಡನು. ಆಗ ಮತ್ತೆ ಜನರ ಸಾಲು ಸಾಗಿತ್ತು. ಬಾಬಾ ಸಮಾಧಿಯತ್ತ ಸಾಗಿತ್ತು. ನನ್ನನ್ನು ಕರೆದ ಮುದುಕರು ಬಾಬಾ ಸಮಾಧಿಯನ್ನು ತಲುಪಿದ್ದರು. ಆದರೂ ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿದ್ದವು. ನಾನು ಅವರ ಮುಂದೆ ಸಾಲಿಗೆ ಸೇರಿಕೊಂಡೆ. ಮರುಕ್ಷಣದಲ್ಲಿಯೇ ನಾನು ಮತ್ತೆ ಬಾಬಾ ಸಮಾಧಿ ಮಂದಿರದಲ್ಲಿ ಪಕ್ಕದಲ್ಲಿ ನಿಂತಿದ್ದೆ. ಆ ಸಲ ಅವರ ತಲೆಯ ಬಳಿ ನಿಂತಿದ್ದೆ. ಯಾರು ಬಾಬಾ ಅವರ ಸಮಾಧಿ ದರ್ಶನ ಮಾಡಿದ್ದಾರೆಯೋ ಅವರು ಏನಾಗುತ್ತಿತ್ತು ಎಂಬುದನ್ನು ಚೆನ್ನಾಗಿ ಊಹಿಸಿಕೊಳ್ಳಬಲ್ಲರು. shirdi ಸದಾ ಜನರಿಂದ ತುಂಬಿರುತ್ತದೆ ಮತ್ತು ಭಕ್ತರಿಗೆ ಬಾಬಾ ದರ್ಶನ ಆಗುವುದಕ್ಕೆ ಮೊದಲೇ ಸೆಕ್ಯೂರಿಟಿಯವರು ಅವರನ್ನು ತಳ್ಳುತ್ತಿರುತ್ತಾರೆ. ಆದರೆ ಇಲ್ಲಿ ನಾನು ನನ್ನ ಜೀವದ ಅತ್ಯಂತ ಅಮೂಲ್ಯವಾದ ದರ್ಶನವನ್ನು ಪಡೆಯುತ್ತಿದ್ದೆ. ಮೊದಲನೆಯ ಸಲ ಮಧ್ಯದಿಂದ ಮತ್ತು ಈಗ ಬಾಬಾ ಅವರ ತಲೆಯ ಕಡೆಯಿಂದ. ಆ ಮುದುಕ ಯಾರು? ಅವರೇಕೆ ನನ್ನನ್ನು ಕರೆದರು? ಅವರಿಂದ ನನ್ನ ಸಂಕಟವನ್ನು ನೋಡಲಾಗಲಿಲ್ಲ. ಬಾಬಾ ಅವರ ದಿವ್ಯ ಆಕಾರದ ಎದುರಿಗೆ ನಿಂತು ಸಾಕಷ್ಟು ಮಂದಿ ಭಕ್ತರು ಕಣ್ಣೀರುಗಳನ್ನು ಹರಿಸುತ್ತಾರೆ. ಬಾಬಾ ಅವರೇ ಆ ಮುದುಕರನ್ನು ಕಳುಹಿಸಿ ನನಗೆ ಗುಲಾಬಿ ನೀಡಲು ಕರೆಯಲು ಹೇಳಿದ್ದಾರೆಯೇ? ಹಾಗಾಗಿ ನಾನು ಮತ್ತೆ ಬಾಬಾಗೆ ನಮಸ್ಕರಿಸಿದೆ ಮತ್ತು ಸಹನೆಯಿಂದ ಗುಲಾಬಿಗಾಗಿ ಕಾದೆ. ಆದರೆ ಈ ಸಲವೂ ಅದೃಷ್ಟ ಇರಲೇ ಇಲ್ಲ. ನಾನು ಆ ಕ್ಷಣದಲ್ಲಿ ಏನನ್ನು ಆಶಿಸುತ್ತಿದ್ದೆ ಎಂಬುದನ್ನು ಸರಿಯಾಗಿ ನಾನು ಹೇಳಲಾರೆ. ಅಂಥ ದಿವ್ಯ ದರ್ಶನದ ಬಗ್ಗೆ ಗೌರವ, ಬಾಬಾ ಅವರಿಂದ ದೂರವಾಗುವ ದುಃಖ ಮತ್ತು ಗುಲಾಬಿ ದೊರಕದೇ ಇದ್ದಿದ್ದಕ್ಕೆ ದುಃಖ.
ಈಗ ಮತ್ತೆ ಕಾದು ಗುಲಾಬಿ ದೊರಕದೇ ಇದ್ದಾಗ ನಾನು ಹಿಂತಿರುಗಲು ಯೋಚಿಸಿದೆ. ನಾನು ಬಾಬಾಗೆ ನನ್ನ ಕಡೆಯ ವಂದನೆಗಳನ್ನು ಸಲ್ಲಿಸಿ ಭಾರವಾದ ಹೃದಯದಿಂದ ಮಂದಿರದ ಆಚೆ ಬರಲೆಂದು ಹೊರಟೆ. ನನಗೆ ಹಿಂತಿರುಗುವ ಆಸೆ ಇರಲಿಲ್ಲ. ಆದರೆ ಸಮಯ ಸಾಗಿತ್ತು. ನಾನು ರೈಲನ್ನು ಹಿಡಿಯಲು ಓಡಬೇಕಾಗಿತ್ತು. ಹಾಗಾಗಿ ಗುಲಾಬಿ ಇಲ್ಲದೆ ಬಾಬಾಗೆ ಕಡೆಯ ಬಾರಿ ನಮಿಸಿ ಅವರಿಂದ ಬೀಳ್ಕೊಂಡು ನಾನು ಬಾಗಿಲಿನಿಂದ ಹೊರಕ್ಕೆ ನಡೆದಾಗ ಇನ್ನೂ ಸಂಕಟ ಹೆಚ್ಚಾಗಿ ಕಣ್ಣೀರು ತುಂಬಿಕೊಂಡಿತು. ಆಮೇಲೆ ಅದು ಇನ್ನೊಮ್ಮೆ ನಡೆಯಿತು. ಬಾಗಿಲಾಚೆ ನಿಂತಿದ್ದ ಇಬ್ಬರು ನನಗೆ ಸನ್ನೆ ಮಾಡಿದರು. ಹಾಗಾದರೆ ಅವರು ಯಾರು? ಒಬ್ಬನಂತೂ ಸಮವಸ್ತ್ರ ಧರಿಸಿದ್ದು ಕೈಯಲ್ಲಿ ಪೊರಕೆ ಹಿಡಿದಿದ್ದನು. ಅವನು ಬಾಬಾ ಮಂದಿರದಲ್ಲಿ ಕಸ ಗುಡಿಸುವವನೋ ಏನೋ. ಮತ್ತೊಬ್ಬ ಒಳ್ಳೆಯ ಗೌರವಾನ್ವಿತ ಉಡುಗೆಗಳೊಂದಿಗೆ ಪೇಟವನ್ನು ಧರಿಸಿದ್ದನು. ಬಾಬಾ ಅವರ ಮಂದಿರದಲ್ಲಿ ಕೆಲಸ ಮಾಡುವವರು ಎಂದುಕೊಂಡೆ. ನನಗೆ ಅವರು ಆಡುತ್ತಿದ್ದ ಭಾಷೆ ಅರ್ಥ ಆಗಲಿಲ್ಲ. ಹಾಗಾಗಿ ಅಂದು ಸಂಜೆ ಮೂರನೆಯ ಸಲ ಸೂಚನೆಯನ್ನು ಕೈಯಿಂದ ಮಾಡಿದರು. ಅವರು ಮತ್ತೊಂದು ಹಗ್ಗದ ಗಂಟನ್ನು ಬಿಚ್ಚಿ ಅದರ ಮೂಲಕ ನನ್ನನ್ನು ಹೋಗಲು ಹೇಳಿದರು. ಆಗಲೂ ಗೊಂದಲಗೊಂಡೆ. ನಾನು ಒಬ್ಬರನ್ನು ಹಿಂಬಾಲಿಸಿದೆ. ಅವನು ನನ್ನನ್ನೆಲ್ಲಿಗೆ ಕರೆದೊಯ್ದ ಎಂದು ನೀವು ಯಾರೂ ಊಹಿಸಲಾರಿರಿ. ಅವನು ನನ್ನನ್ನು ಬಾಬಾ ಅವರ ಸಮಾಧಿ ಮಂದಿರದ ಒಳಕ್ಕೆ ಕರೆದೊಯ್ದನು. ಈ ಸಲ ಹಿಂದಿನ ಬಾಗಿಲಿನಿಂದ, ಎಂದರೆ ಹೊರಗೆ ಹೋಗುತ್ತಿದ್ದ ಬಾಗಿಲಿನಿಂದ ಒಳಕ್ಕೆ ಕರೆದೊಯ್ದನು. ನಂಬುವಿರೋ ಇಲ್ಲವೋ, ನಾನಾಗ ಬಾಬಾ ಸಮಾಧಿಯ ಪಕ್ಕದಲ್ಲಿ ನಿಂತಿದ್ದೆ. ಈ ಸಲ, ಎಂದರೆ ಮೂರನೆಯ ಸಲ, ನಾನು ಅವರ ಪಾದದ ಬಳಿ ನಿಂತಿದ್ದೆ. ನಾನಲ್ಲಿ ಏನಾಗುತ್ತಿತ್ತೆಂಬುದು ನನಗೆ ತಿಳಿದಿರಲಿಲ್ಲ. ಇವರೆಲ್ಲರೂ ಯಾರು? ಇವರೆಲ್ಲರೂ ನನಗೇಕೆ ಹೀಗೆ ಸಹಾಯ ಮಾಡುತ್ತಿದ್ದಾರೆ? ನನ್ನ ಪ್ರೀತಿಯ ಬಾಬಾ ಏನು ಮಾಡುತ್ತಿದ್ದರು? ನನ್ನ ಇಡೀ ಜೀವನದಲ್ಲಿ ನಾನು ಅಂಥ ಉತ್ತಮವಾದ ಮತ್ತು ಮೈ ನವಿರೇಳಿಸುವಂತಹ ದರ್ಶನ ಪಡೆದೇ ಇರಲಿಲ್ಲ. ಮೊದಲು ಎದುರಿನಿಂದ, ಎರಡನೆಯ ಸಲ ಅವರ ಸಮಾಧಿಯಲ್ಲಿನ ಬಾಬಾ ತಲೆಯ ಕಡೆಯಿಂದ ಮತ್ತು ಈಗ ಕಡೆಯ ಸಲ ಅವರ ಪಾದದ ಕಡೆಯಿಂದ ದರ್ಶನಗಳು ಸಿಕ್ಕಿದ್ದವು.
ಇದೇ ಕಡೆಯ ಸಲ ದರ್ಶನವಿರಬಹುದೆಂದು ನನಗೆ ಅನ್ನಿಸಿತ್ತು. ಏಕೆಂದರೆ ಸ್ವರ್ಗದ ಪಥ ಬಾರಿ ಬಾರಿಗೂ ಜನರನ್ನು ತನ್ನ ದಾರಿ ತುಳಿಯುವಂತೆ ಸುಲಭವಾಗಿ ಬಿಡುವುದಿಲ್ಲ. ಆದ್ದರಿಂದ ನಾನು ಬಾಬಾ ಅವರ ಬೆಳ್ಳಿಯ ಚರಣಗಳಿಗೆ ನಮಸ್ಕರಿಸಿದೆ. ಅವುಗಳನ್ನು ಸಮಾಧಿಯ ಪಕ್ಕದಲ್ಲಿಯೇ ಇಟ್ಟಿದ್ದಾರೆ. ನನ್ನ ಕಣ್ಣುಗಳಿಂದ ಅವುಗಳಿಗೆ ಕಣ್ಣೀರಿನ ಸ್ನಾನವನ್ನೂ ಮಾಡಿಸಿದೆ. ಆ ದಿವ್ಯ ಕ್ಷಣಗಳನ್ನು ವರ್ಣಿಸಲು ನನ್ನ ಬಳಿ ಪದಗಳು ಇಲ್ಲವೇ ಇಲ್ಲ. ಆದರೂ ನಾನು ಬಾಬಾ ಅವರ ಭಕ್ತರಿಗೆ ನನ್ನ ಆ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಎಂದು ತಿಳಿಸುತ್ತೇನೆ. ಏಕೆಂದರೆ ಅವರು ಅದನ್ನು ತಮ್ಮ ಬಾಬಾ ದರ್ಶನದ ಕಾಲದಲ್ಲಿಯೂ ಖಂಡಿತ ಅನುಭವಿಸುತ್ತಾರೆ. ನಂತರ ನಾನು ಮಬ್ಬಾದ ದೃಷ್ಟಿಯಿಂದ ಬಾಬಾ ಅವರನ್ನು ದರ್ಶನವನ್ನು ಕಡೆಯ ಬಾರಿ ಮಾಡಿ ಗುಡ್ ಬೈ ಹೇಳಿ ಹಿಂತಿರುಗಿದೆ ವಾಪಸ್ಸು ಹೋಗಲೆಂದು. ಆ ಸುಖದ ನೆನಪುಗಳೊಂದಿಗೆ ಒಬ್ಬಳು ಯೂನಿಫಾರ್ಮ್ ಧರಿಸಿದ್ದ ಹೆಂಗಸು ನನ್ನನ್ನು ಬಾಗಿಲಿನಲ್ಲಿ ತಡೆದು ಬಾಬಾ ಮೂರ್ತಿಯತ್ತ ಕೈ ತೋರಿಸಿದಳು. ದೇವರೇ, ಮತ್ತೆ ಕೈ ಸೂಚನೆಯೇ? ಈಗ ಏನು? ನಾನು ತಿರುಗಿ ಮತ್ತೆ ಹಿಂದಕ್ಕೆ ಬಂದೆ ಆಶ್ಚರ್ಯದಿಂದ. ಬಾಬಾ ಮೂರ್ತಿಯತ್ತ ನೋಡಿದೆ. ಪಂಡಿತರು ನನ್ನತ್ತ ನೋಡಿ ಬಾಬಾ ಅವರ ಮೂರ್ತಿಯಿಂದ ಮೂರು ಕೆಂಪು ಗುಲಾಬಿಗಳನ್ನು ಪಾದಗಳ ಮೇಲಿನಿಂದ ತೆಗೆದು ನನ್ನತ್ತ ತಿರುಗಿ ಕೈಗೆ ನೀಡಿದರು. ಗುಲಾಬಿಗಳನ್ನು ಹೊಂದಿದ್ದವು ಕೈಗಳು ನನಗಾಗಿ. ಆಗ ನನಗೆ ಧ್ವನಿಯೊಂದು ಕೇಳಿಬಂದಿತು. ಆ ಧ್ವನಿ ನನ್ನ ಹೃದಯದಿಂದ ಬಂದಿತ್ತು. ನಾನು ಆ ಹೂವುಗಳನ್ನು ಪಡೆಯಲು ಕೈಗಳನ್ನು ಚಾಚಿದಾಗ ಅದೇ ಧ್ವನಿ ನನ್ನೊಳಗೆ ಪ್ರತಿಧ್ವನಿಸಿತು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಪೂಜಾ ಎಂದು. ನನ್ನ ತಂದೆ ಎಷ್ಟು ದಯಾಮಯರು. ನಾವು ಅವರನ್ನು ಅಪಾರವಾಗಿ ಪ್ರೀತಿಸೋಣ, ಅವರ ಪ್ರೀತಿಗಾಗಿ ಹುಚ್ಚರಾಗೋಣ. ನಮ್ಮ ಪ್ರೀತಿ ನಿರಂತರದ್ದಾಗಿರಲಿ, ಒಂದು ದುರಾಸೆಯೇ ಆಗಿರಲಿ. ಅವರನ್ನು ಹೇಗೆ ಬೇಕಾದರೂ ಪ್ರೀತಿಸಿ, ಯಾವ ಸಂಬಂಧದಲ್ಲಿ ಬೇಕಾದರೂ ಪ್ರೀತಿಸಿ, ಆದರೆ ಪ್ರೀತಿಸಿ. ಅವರನ್ನು ನಿಮ್ಮ ತಂದೆ saibaba ಅವರೆಂದೇ ಪ್ರೀತಿಸಿ, ನಿಮ್ಮ ತಾಯಿಯ ಸಾಯಿಮಾ ಎಂದು ಪ್ರೀತಿಸಿ, ನಿಮ್ಮ ಸಹೋದರ ಸಹೋದರಿ ಅಥವಾ ಸ್ನೇಹಿತನಂತೆ ಭಾವಿಸಿ ಪ್ರೀತಿಸಿ, ಅಥವಾ ನೀವೇ ಅವರ ಪ್ರೀತಿಯಲ್ಲಿ ಮುಳುಗಿ, ಅವರೇ ನಿಮ್ಮ ಪ್ರೀತಿಯಾಗಿರಲಿ, ನಿಮ್ಮ ಸಾಯಿಯಾಗಿರಲಿ.
ಅವರನ್ನು ಪ್ರೀತಿಸಿ. ನೀವು ಬಾಬಾ ಅವರೊಂದಿಗೆ ಹೊಂದಿರುವ ಭಾವನೆಗಿಂತ ಹೆಚ್ಚು ಬಲವತ್ತಾದ ಬೇರೆ ಯಾವುದೂ ಇಲ್ಲದಿರಲಿ. ಬೇರೆ ಯಾವ ಬಾಂಧವ್ಯವೂ ನೀವು ಬಾಬಾ ಅವರೊಂದಿಗೆ ಹಂಚಿಕೊಳ್ಳುವ ಬಾಂಧವ್ಯಕ್ಕಿಂತ ದೊಡ್ಡದಾಗಿರದೇ ಇರಲಿ. ಏಕೆಂದರೆ ನೀವು ಅವರನ್ನು ಎಷ್ಟು ಹೆಚ್ಚಿಗೆ ಪ್ರೀತಿಸುತ್ತೀರೋ ಅದಕ್ಕೂ ಹೆಚ್ಚಾಗಿ ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ. ನೀವು ಅವರ ಪ್ರೀತಿಯಲ್ಲಿ ಎಷ್ಟು ಆಳಕ್ಕೆ ಇಳಿಯುವಿರೋ ಅಷ್ಟು ಅಷ್ಟು ಅನರ್ಘ್ಯ ರತ್ನಗಳನ್ನು ನೀವು ಪ್ರೀತಿಯ ಸಾಗರ ಬಾಬಾ ಅವರ ಆಳದಿಂದ ಪಡೆಯುವಿರಿ. ನೀವು ಅವರನ್ನೆಷ್ಟು ಪ್ರೀತಿಸಿ ಎಂದರೆ ಅವರು ನಿಮ್ಮ ಪ್ರೀತಿ ಇಲ್ಲದೆ ಇರಲಾಗದಷ್ಟು ಪ್ರೀತಿಸಿ. ಅವರನ್ನು ನಿಮ್ಮ ಪ್ರೀತಿಯ ಅವಲಂಬಿಯನ್ನಾಗಿ ಎಷ್ಟು ಹತ್ತಿರ ಮಾಡಿಕೊಳ್ಳಿ ಎಂದರೆ ಅವರು ನಿಮ್ಮ ಎಲ್ಲ ಮುಂಬರುವ ಜನ್ಮಗಳಲ್ಲಿಯೂ ನಿಮ್ಮೊಂದಿಗೆ ಅಂತ್ಯಹೀನ ಬಂಧವನ್ನು ಹೊಂದಿರಲಿ. ಆಗ ಅಂಥ ಪ್ರೀತಿ ಮತ್ತು ಅಂಥ ಬಂಧನದ ಅಂತ್ಯವನ್ನು ವೀಕ್ಷಿಸಿ. ಈ ಬಂಧನ ನೀವು ಅವರಲ್ಲಿ ಐಕ್ಯಗೊಳ್ಳುವ ಬಗ್ಗೆ ಮೊದಲನೆಯ ಹೆಜ್ಜೆ. ನಿಮ್ಮ ಹೃದಯದ ಮತ್ತು ದೃಷ್ಟಿಕೋನದ ಕಣ್ಣುಗಳನ್ನು ತೆರೆಯಿರಿ. ನೀವು ಅವರತ್ತ ಓಡುತ್ತಿರುವಿರಿ, ಅವರನ್ನು ಹುಚ್ಚರಂತೆ ಪ್ರೀತಿಸುತ್ತೀರಿ. ಅವರ ಮನೆ ಮೇಲಿನ ಸ್ವರ್ಗದಲ್ಲಿದೆ. ನೀವು ಅವರಿಗಾಗಿ ಕಾಯಲಾರಿರಿ ಮತ್ತು ಅವರಲ್ಲಿ ಶಾಶ್ವತವಾಗಿ ಐಕ್ಯರಾಗಲು ಕಾಯಲಾರಿರಿ. ನೀವು ಉದ್ದನೆಯ ಮಹಡಿಯನ್ನು ಏರುವಿರಿ. ನೀಲಿಯ ಆಕಾಶದತ್ತ ಹತ್ತುವಿಕೆ ದೀರ್ಘದ್ದು ಮತ್ತು ಕಡಿದಾದದ್ದು. ಆದರೂ ನಿಮಗೆ ಸುಸ್ತಾಗುವುದೇ ಇಲ್ಲ, ಏಕೆಂದರೆ ನಿಮ್ಮ ಪ್ರೀತಿಯೇ ನಿಮಗೆ ಶಕ್ತಿ ಮತ್ತು ಬಲವನ್ನು ನೀಡುತ್ತದೆ. ಕಡೆಗೆ ನೀವು ಉಬ್ಬಿರುವ ಮತ್ತು ಹೆಮ್ಮೆ ಪಟ್ಟುಕೊಳ್ಳುವ ಮೋಡಗಳ ಮೂಲಕ ಹಾದು ಕಟ್ಟ ಕಡೆಯ ಮೆಟ್ಟಿಲನ್ನು ತಲುಪಿದಾಗ ಏನನ್ನು ಕಾಣುವಿರಿ? ನಿಮಗೆ ನಿಮ್ಮ saibaba ಕಾಣಿಸುತ್ತಾರೆ. ಬಿಳಿ ವಸ್ತ್ರದಲ್ಲಿ, ದೀರ್ಘ ವಸ್ತ್ರದಲ್ಲಿ ಅವರ ಮುಖ ದಿವ್ಯವೂ ಆನಂದಪೂರ್ಣದ್ದೂ ಆಗಿದ್ದು, ಅದರ ಸುತ್ತಲೂ ಚಿನ್ನದಂತಹ ಪ್ರಕಾಶಮಾನ ಶೋಭೆ ಆವರಿಸಿದ್ದು ಎಂದೂ ಎದುರಿನಲ್ಲಿ ಇರುತ್ತದೆ, ನಿಮ್ಮ ಎದುರಿನಲ್ಲಿ ಇರುತ್ತದೆ. ನೀವು ಉಸಿರುಗಟ್ಟಿರುವಂತೆ ಆಗಿರುತ್ತೀರಾ, ಅಳುತ್ತಿರುತ್ತೀರಾ, ನಗುತ್ತೀರಾ, ಆಸೆ ಪಡುತ್ತೀರಾ ಅವರಿಗಾಗಿ. ಅವರ ಪಾದಗಳನ್ನು ತಲುಪಿ.
ಅದರ ಆನಂದವನ್ನು ಅನುಭವಿಸುತ್ತೀರಾ. ನೀವು ಹಾಗೆಯೇ ನೋಡುತ್ತಾ ಹೋದರೆ ಅವರು ತಮ್ಮ ತಲೆಯನ್ನು ಒಂದು ಕಡೆಗೆ ವಾಲಿಸುತ್ತಾರೆ. ಅವರ ದೃಷ್ಟಿ ನಿಮ್ಮೊಳಗೆ ಬೆಳದಿಂಗಳಿನಂತೆ ಪ್ರವೇಶಿಸುತ್ತದೆ. ಆಗ ಅವರು ಮುಗುಳ್ನಗುತ್ತಾರೆ. ಅವರು ಅತ್ಯಂತ ಪ್ರಶಾಂತ ಹಾಗೂ ಮಂತ್ರಮುಗ್ಧವಾಗಿಸುವ ನಗೆಯನ್ನು ಸೂಚಿಸುತ್ತಾರೆ ಮತ್ತು ನಿಮ್ಮನ್ನು ಸ್ವಾಗತಿಸಲು ನಿಧಾನವಾಗಿ ಕೈಯನ್ನು ಚಾಚುತ್ತಾರೆ. ಆ ಸ್ವರ್ಗದಂಥ ಬಿಳಿಯ ಪವಿತ್ರ ಚಿತ್ರದಲ್ಲಿ ನೀವು ತಕ್ಷಣ ಬಣ್ಣವನ್ನು ನೋಡುವಿರಿ, ಏಕೆಂದರೆ ಆ ಕೈ ಬಾಬಾ ಅವರ ಕೈ, ನಿಮ್ಮತ್ತ ಚಾಚಿರುವ ಕೈ ಮೌನದಲ್ಲಿ ಮಾತನಾಡುತ್ತದೆ, ಬಣ್ಣದಲ್ಲಿ ಮಾತನಾಡುತ್ತದೆ, ಪ್ರೀತಿಯ ಬಣ್ಣದಲ್ಲಿ, ಸುಂದರವಾದ ಕೆಂಪು ಗುಲಾಬಿಗಳ ಬಣ್ಣದಲ್ಲಿ. ಹೌದು, ಅಷ್ಟೊಂದು ವರ್ಷಗಳಿಂದ ಎಲ್ಲ ಜನ್ಮಗಳಲ್ಲೂ ನೀವು ಅವರನ್ನು ಪ್ರೀತಿಸುವುದರಲ್ಲಿಯೇ ಕಳೆದಿದ್ದೀರಿ. ಅವರು ನಿಮಗೆ ಅವರ ಕಟ್ಟಕಡೆಯ ಗಮನ, ಅವರ ಕೆಂಪು ಗುಲಾಬಿಯ ಗುಚ್ಛವನ್ನು ತಮ್ಮ ಮುಂದೂಡಿದ ಕೈಗಳಿಂದ ನಿಮಗೆ ಕೊಟ್ಟು ಮುಗುಳ್ನಗುತ್ತಾ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ನನ್ನ ಕಂದ ಎನ್ನುತ್ತಾರೆ. ನಿಮ್ಮ ಕಣ್ಣುಗಳು ಕಣ್ಣೀರಿನ ಪ್ರವಾಹದಿಂದ ಮಂಜಾಗುತ್ತವೆ. ಆದರೂ ನೀವು ಆ ಪ್ರಕಾಶಮಾನವಾಗಿ ಕಣ್ಣಿಗೆ ಕಾಣುವ ಬಣ್ಣದತ್ತ ಓಡುತ್ತೀರಿ ಮತ್ತು ನಿಮ್ಮ ಕೈಗಳಿಂದ ಆ ಗುಲಾಬಿಗಳನ್ನು ಎಳೆದುಕೊಳ್ಳುವಿರಿ. ನಿಮ್ಮ ಪಾದಗಳ ಕೆಳಗಿನ ಪ್ರಪಂಚ ಕರಗುತ್ತದೆ. ಎಲ್ಲವೂ ಇವರನ್ನು ಕಳೆದುಕೊಳ್ಳುತ್ತವೆ. ನಂತರ ನಿಮ್ಮನ್ನು ಅವರಿಂದ ಬೇರ್ಪಡಿಸಿದ್ದ ಗೋಡೆಯು ಬಿದ್ದು ಹೋಗುತ್ತದೆ. ನೀವು ಅವರಲ್ಲಿ ಎಂದಿಗೂ ಎಂದಿಗೂ ಐಕ್ಯರಾಗುತ್ತೀರಾ, ಐಕ್ಯರಾಗುತ್ತೀರಿ. ಓಂ ಸಾಯಿ, ಶ್ರೀ ಸಾಯಿ, ಜಯ ಜಯ ಸಾಯಿ.